ನಮಸ್ತೆ ವೀಕ್ಷಕರೇ, CS auto motor ವರ್ಲ್ಡ್ಗೆ ನಿಮಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮುಖಾಂತರ ಗ್ರಾಹಕರಿಗೆ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸ್ ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರ್ಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಈ ವಾಹನದ ಬಗ್ಗೆ ಓನರ್ ಏನು ಹೇಳ್ತಾರೆ ಕೇಳ್ಕೊಂಡು ಬರೋಣ ಬನ್ನಿ.
ಹೇಳಿ.
ಇದು ಮಹೇಂದ್ರ ಪಿಕಪ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ವಾಟ್ಸಪ್ಪಿಗೆ.
ಹಾಂ ಸರ್.
ಹಾಂ ಸರ್, ಓನರ್ ನೀವೇನಾ?
ಹಾಂ ಸರ್, ನಾವೇ.
ಓಕೆ ಸರ್, ಗಾಡಿ ಯಾವ ಮಾಡಲ್ ಸರ್ ಇದು?
ಇದು ಗಾಡಿ ಮಾಡಲ್ ಬಂದು 17 ಸರ್, 2017.
2017?
ಹಾಂ ಸರ್.
ಇದು ಮಹೇಂದ್ರ ಪಿಕಪ್ಪಾ ಸಿಟಿ ಪಿಕಪ್ಪಾ?
ಮಹೇಂದ್ರ ಇದು ಮ್ಯಾಕ್ಸಿ ಟ್ರಕ್ ಪ್ಲಸ್ ಇದು.
ಮ್ಯಾಕ್ಸಿ ಟ್ರಕ್ ಪ್ಲಸ್, ಹಾಂ, ಓಕೆ ಸರ್.
ಹಾಂ ಸರ್.
ಓಕೆ, ಓನರ್ಶಿಪ್ ಎಷ್ಟಾಗಿದೆ ಸರ್ ಗಾಡಿದು?
Second owner.
Second ಓನರಲ್ಲಿ ಇದೆಯಾ?
ಹಾಂ ಸರ್.
ಗಾಡಿ ರನ್ನಿಂಗ್ ಬಂದು ಎಷ್ಟಾಗಿದೆ?
90,000 ಆಗಿದೆ ಸರ್.
90,000 ಅಷ್ಟೇನಾ ಓಡಿದ್ದು?
ಹಾಂ ಸರ್, ಅಷ್ಟೇ.
ಓಕೆ ಸರ್, ಇದು ನಾಲ್ಕು ಟೈರ್ ಕಂಡೀಷನ್ ಇದಾವಾ?
ಹಾಂ ಸರ್, ಐದು ಟೈರು ಒಂದು 60% ಇದೆ.
ಸ್ಟೆಪ್ನಿ ಇಟ್ಕೊಂಡು ಐದು ಟೈರ್ ಚೆನ್ನಾಗಿದಾವ?
ಐದು ಟೈರು ಒಂದು 60% ಇದಾವೆ, ಚೆನ್ನಾಗಿದೆ, 60-70% ಇದಾವೆ.
60-70% ಇದೆಯಾ?
ಹಾಂ ಸರ್, ಗಾಡಿ ಫುಲ್ಲು ಟಾಪ್ ಟಾಪ್ ಇದೆ, ಟಾಪ್ ಬಿಚ್ಚಿಕ್ಕಿದ್ದೀನಿ.
ಓಕೆ ಸರ್, ಇದು
ಮೆಕ್ಯಾನಿಕಲ್ ಸಿಸ್ಟಮ್ ಇದೆ.
ಹಾಂ, ಮ್ಯೂಸಿಕ್ ಸಿಸ್ಟಮ್ ಆಯ್ತಾ?
ಹಾಂ, ಮ್ಯೂಸಿಕ್ ಸಿಸ್ಟಮ್ ಯಾವ್ದು ಹಾಕಿಲ್ಲ ಸರ್.
ಹಾಕಿಲ್ವಾ? ಮತ್ತೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನೇನು ಮಾಡಿಸಿದ್ರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಸ್ಟಿಕ್ಕರಿಂಗು ಅದು ಇದು ಎಕ್ಸ್ಟ್ರಾ ಈ ಥರ ಮಾತ್ರ ಮಾಡಿಸಿದ್ದೀನಿ, ಅದು ಬಿಟ್ಟರೆ ಯಾವುದು ಮಾಡಿಸಿಲ್ಲ.
ಇದು ಡಾಕ್ಯುಮೆಂಟ್ಸ್ FC ಮತ್ತು ಇನ್ಸೂರೆನ್ಸ್ ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಐತಾ?
ಹಾಂ ಸರ್, FC ಇನ್ನೊಂದು ವರ್ಷ ಇದೆ.
Okay sir.
Insurance clear ಮುಗಿದು ಒಂದು ತಿಂಗಳಾಯ್ತು ಇವಾಗ.
ಓಕೆ, ಮಾಡಿಸ್ಕೊಡ್ತೀರಾ?
ಅದನ್ನು ಬೇಕಂದರೆ ಅವರೇ ಕಟ್ಕೊಂತೀನಿ ಅಂದರೆ ಅಮೌಂಟಲ್ಲಿ ಡಿಸ್ಕೌಂಟ್ ಮಾಡಿಕೊಡ್ತೀವಿ, ಇಲ್ಲಾಂದರೆ ಕಟ್ಟಿಕೊಡಿ ಅಂದರೆ ಕಟ್ಕೊಡ್ತೀವಿ.
ಓಕೆ ಸರ್, ಇದು ಟರ್ನಿಂಗ್ ಕೆಪಾಸಿಟಿ ಎಷ್ಟಿದೆ ಗಾಡಿದು?
ಇದು ನಾವು 3 ಟನ್ವರೆಗೂ ಹಾಕ್ತೀವಿ ಸರ್ ಗಾಡಿಗೆ.
3 ಟನ್ ಇದೆಯಾ?
3 ಟನ್ವರೆಗೂ ಕೊಟ್ಟವ್ರೆ ನಮ್ಗೆ ಗಾಡಿ. ನಾವು ಲಾಸ್ಟ್ ಅಂದರೆ 1 ಟನ್ನು 1.5 ಟನ್ ಒಳಗಡೆನೆ ಹಾಕ್ತೀವಿ.
Okay sir.
ಹಾಂ, 3 ಟನ್ ಕೆಪಾಸಿಟಿ ಇದೆ, ಒಂದು ಟನ್ನು 1.5 ಟನ್ ಲಾಸ್ಟ್ ಅಷ್ಟೇ ಆಗ್ತದೆ.
Okay sir.
ಗಾಡಿ ಚೆನ್ನಾಗಿದೆ ಸರ್, ಫುಲ್ ಯಾವುದು ಒಂದು ಕ್ರಾಚಸ್ ಗೀಚಸ್ ಹಿಂದೆ ಮುಂದೆ ಯಾವುದು ಕ್ರಾಚಸ್ ಆಗಿಲ್ಲ, ಪೇಂಟಿಂಗ್ ಆಗಿಲ್ಲ, ಯಾವುದು ರೀಪೇಂಟ್ ಯಾವುದು ಆಗಿಲ್ಲ.
ಸ್ಕ್ರ್ಯಾಚು ರೀಪೇಂಟ್ ಏನಿಲ್ವಾ? ಓಕೆ ಸರ್, ಬಾಡಿ ಹಿಂದಿನ ಬಾಡಿ ಕಂಡೀಷನ್ ಎಲ್ಲ ಚೆನ್ನಾಗೈತಾ?
ನೀಟಾಗಿದೆ, ತುಂಬ ನೀಟಾಗಿದೆ. ಹಾಂ ಸರ್, ಇಂಜಿನ್ ಕಂಡೀಷನ್ ಎಲ್ಲ ತುಂಬ ಚೆನ್ನಾಗಿದೆ, ಪಕ್ಕ ಎಲ್ಲ ಯಾರನ್ನ ಕರ್ಕೊಂಬಂದು ಓಡಿಸಿ ತಗೋಬೋದು ಅವ್ರು ಗಾಡಿ ತಗೊಳ್ಳೋರು.
ಓಕೆ ಸರ್, ಗಾಡಿ ಮೇಲೆ ಲೋನು ಅಥವಾ ಸಾಲ ಏನಾದರೂ ಐತಾ?
ಇಲ್ಲ ಇಲ್ಲ ಸರ್, ಗಾಡಿ ಮೇಲೆ ಏನು ಲೋನ್ ಗೀನ್ ಯಾವುದಿಲ್ಲ, ಎಲ್ಲ ಫುಲ್ ಕ್ಲಿಯರ್ ಇದೆ. ಹೆಂಗೆ ತಗೊಂಡ್ರೆ ಅವ್ರಿಗೆ ಇನ್ಸೂರೆನ್ಸ್ ಕಟ್ಕೊಂಡ್ರೆ ಒಂದು 15 ದಿವ್ಸಕ್ಕೆಲ್ಲ ಅವ್ರ ಹೆಸರು ಟ್ರಾನ್ಸ್ಫರ್ ಆಗುತ್ತೆ.
ಹಾಂ, ಓಕೆ ಸರ್, ಟ್ರಾನ್ಸ್ಫರ್ ನೀವೇ ಮಾಡಿಕೊಡ್ತೀರಾ, ಅವರೇ ಮಾಡ್ಕೋದಾ?
ಇಲ್ಲ ಸರ್, ಅವೆಲ್ಲ ಅವರೇ ಮಾಡಿಸ್ಕೋಬೇಕಲ್ಲ ಅವ್ರ ಹೆಸರಲ್ಲಿ.
ಹಾಂ, ಓಕೆ ಸರ್.
ಇನ್ಸೂರೆನ್ಸ್ ಬೇಕಾದ್ರೆ ಅದನ್ನ ಕಟ್ಟಿದ್ರೆ ನಾವೇ ಕಟ್ಕೊಡ್ತೀವಿ, ಇಲ್ಲಾಂದ್ರೆ ಅದರಲ್ಲೇ ಡಿಸ್ಕೌಂಟ್ ಮಾಡಿದ್ರೆ ಅದರಲ್ಲೇ ಮಾಡ್ತೀವಿ.
ಹಾಂ, ಆಯ್ತು ಸರ್.
ಹಾಂ ಸರ್.
ಎಷ್ಟು ಬರುತ್ತೆ ಸರ್ ಇದು ಎವರೇಜ್ ಗಾಡಿ?
ಇದು ಬರುತ್ತೆ ಸರ್ ನಮಗೆ ಇಲ್ಲಿ ನಮ್ಮ ಲೋಕಲಲ್ಲ ಅಂದರೆ ಒಂದು 14 15 ಬರುತ್ತೆ, ಹೈವೇನಲ್ಲಿ ಅಂದರೆ ಒಂದು 16 ಬರುತ್ತೆ.
ಹೌದಾ ಸರ್, ಓಕೆ. ಗಾಡಿ ಇರೋದು ಎಲ್ಲಿ ಸರ್ ಇದು?
ಗಾಡಿ ಬೆಂಗಳೂರು ಸರ್, ಚಿಕ್ಕ ಚಿಕ್ಕ ಇದು 8ನೇ ಮೈಲಿ ಜಲಹಳ್ಳಿ ಕ್ರಾಸ್ ಎಲ್ಲ ನೋಡಿದಾರಾ?
ಇಲ್ಲ ಸರ್, ನಾವು ನೋಡಿಲ್ಲ.
ಹಾಂ ಸರ್.
ಓಕೆ ಸರ್, ಜಾಲಹಳ್ಳಿ ಕ್ರಾಸಲ್ಲಿ ಇರೋದಾ ಟೌನಲ್ಲಿ?
ಹಾಂ, 8ನೇ ಮೈಲಿ, 8ನೇ ಮೈಲಿ.
8ನೇ mile,
8ನೇ mile, Chikkabanavara, Hesaraghatta main road.
Hesaraghatta main road.
ಹಾಂ ಸರ್.
ಹಾಂ, ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ ರೇಟು?
ಸರ್, ಗಾಡಿಗೆ ಒಂದು 5 ಲಕ್ಷ ಹೇಳ್ತಾಯಿದ್ದೀವಿ ಸರ್ ನಾವು. ಫೈನಲ್ 4.80, 4.70 ಬಿಡ್ತೀವಿ.
5 ಲಕ್ಷ, 5 ಲಕ್ಷ ಹೇಳ್ತಿದ್ದೀರಾ, 4.80 ಬಂದರೆ ನೆಗೋಷಿಯಬಲ್ ಮಾಡಿಕೊಡ್ತೀರಾ?
ಹಾಂ ಸರ್, ಮಾಡೋದೇನು ಅದೇ 4.80 ಆದರೆ ಫೈನಲ್ ಬಿಟ್ಬಿಡ್ತೀನಿ. ಗಾಡಿ ಚೆನ್ನಾಗಿದೆ ಸರ್, ಗಾಡಿ ಓಡಿಸಿ ಅವರು ತಗೋಬೋದು, ನೋಡಿಬಿಟ್ಟು ತಗೋಬೋದು.
ಓಕೆ ಓಕೆ ಸರ್, ಎಲ್ಲ
ಐ ಟೈರು ಚೆನ್ನಾಗಿದಾವೆ ಸರ್, ಒಂದು 70-60% ಇದಾವೆ ಟೈರು.
Okay sir.
ಗಾಡಿಗೆ ಏನು ಕ್ರ್ಯಾಚು ಪಾಚ್ ಆ ಥರ ಏನಿಲ್ಲ.
ಹಾಂ.
ಹಾಂ, ಗಾಡಿ ಕಂಡೀಷನ್ ಇದೆ ಸರ್.
ಓಕೆ ಸರ್, ಆಯಿತು.
ಹಾಂ ಸರ್.
ಅಪ್ಲೋಡ್ ಮಾಡಿರ್ತೀನಿ ಸರ್, ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಗಾಡಿ.
ಹಾಂ ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ, ಬರಲಿ ಪರವಾಗಿಲ್ಲ. ನಾವೆಲ್ಲ ನಿಮ್ಮ ಚಾನಲಲ್ಲಿ ನೋಡ್ತಾ ಇರ್ತೀವಿ, ಅದಕ್ಕೋಸ್ಕರ ಫೋನ್ ಮಾಡಿದೆ.
ಓಕೆ ಸರ್,
ನೋಡಿ, ಫೈನಲ್ ಒಂದು 4.70ಕ್ಕಾದ್ರೂ ಬಿಡ್ತೀನಿ.
ಆಯ್ತು ಸರ್, ಆಯ್ತು. ಕಸ್ಟಮರ್ ಕಳಿಸ್ಕೊಡ್ತೀವಿ, ಮಾಡಿಕೊಡ್ತೀವಿ.
ಹಾಂ ಸರ್, ಸರಿ ಸರ್, ಓಕೆ.
ಇದು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಈ ಗಾಡಿದು ಸಂಪೂರ್ಣ ಮಾಹಿತಿ ಓನರೇ ಕೊಟ್ಟಿದ್ದಾರೆ. ನಿಮಗೂ ಇನ್ನೂ ಹೆಚ್ಚಿನ ಮಾಹಿತಿ ಮತ್ತು ಡೌಟ್ಸ್ ಏನಾದರೂ ಇದ್ದರೆ ಡೈರೆಕ್ಟ್ ಓನರ್ ನಂಬರ್ ಕೊಟ್ಟಿರ್ತೇವೆ ಕೆಳಗಡೆ, ಆ ನಂಬರ್ಗೆ ಕಾಲ್ ಮಾಡಿ ಗಾಡಿ ಬಗ್ಗೆ ಪೂರ್ತಿ ಮಾಹಿತಿ ತಿಳ್ಕೊಬೋದು. ಇದೇ ಥರ ನಿಮ್ಮದು ಯಾವುದಾದ್ರೂ ವಾಹನ ಮಾರಾಟಕ್ಕೆ ಇದ್ದರೆ ನಮ್ಮ ಚಾನಲ್ ಮುಖಾಂತರ ಮಾರಾಟ ಮಾಡಿ ಕೊಡಬೇಕಂದ್ರೆ ಆ ಗಾಡಿದು ಒಂದು 5-6 ಫೋಟೋನ ಮತ್ತು RC ಕಾರ್ಡನ್ನ ಕ್ಲಿಯರಾಗಿ ಫೋಟೋ ತೆಗೆದು ನಮ್ಮ ವಾಟ್ಸಪ್ ಸಂಖ್ಯೆಗೆ ಕಳುಹಿಸಿಕೊಡಿ. ನಾವೇ ನಿಮಗೆ ಕಾಲ್ ಮಾಡ್ತೀವಿ. ನಮ್ಮ ಚಾನಲ್ ಸಂಖ್ಯೆ ಇಲ್ಲಿ ಕಾಣ್ತಾ ಇದೆಯಲ್ಲ, 9945932411, ಈ ನಂಬರ್ಗೆ ಕಳಿಸ್ಕೊಟ್ರೆ ಸಾಕು ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ ವೀಕ್ಷಕರೇ. ಈ ನಂಬರ್ ಬರೀ ವಾಟ್ಸಪ್ ಸಂಖ್ಯೆ ಮಾತ್ರ ಆಗಿರುತ್ತೆ, ಇದಕ್ಕೆ ಕಾಲ್ ಬರೋದಿಲ್ಲ ವೀಕ್ಷಕರೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಗಾಡಿ ಯಾರಿಗಾದರೂ ಅವಶ್ಯಕತೆ ಇದ್ದರೆ ಅವರಿಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ.